Aptekar sports foundation ನಡೆಸುವ ಬೆಳಗಾವಿ ರನ್ 18 ಆಗಸ್ಟ್ 2024ರಂದು ನಡೆಯಲಿದೆ. ಈ ಕಾರ್ಯಕ್ರಮದ ಟಿ-ಶರ್ಟ್ ಮತ್ತು ಪದಕಗಳನ್ನು ಬುಧವಾರ ಮಾಧ್ಯಮ ಸಮ್ಮೇಳನದಲ್ಲಿ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಟಿ-ಶರ್ಟ್ ಪ್ರಾಯೋಜಕ ಡಾ. ರವಿ ಪಾಟೀಲ್, ಮೂರು ಬಾರಿ ಮಿಸ್ಟರ್ ಇಂಡಿಯಾ ಮತ್ತು ಏಕಲವ್ಯ ಪ್ರಶಸ್ತಿಯ ಗೆದ್ದವರು ಶ್ರೀ ಸುನೀಲ್ ಅಪ್ಟೇಕರ್ ಹಾಗೂ ಪ್ರಮುಖ ಆಟಗಾರ ಅನಂತ್ ಗೊಂಡ್ಕರ್, ಪ್ಯಾರಾ ಅಥ್ಲೀಟ್ ಮತ್ತು ಈ ಕಾರ್ಯಕ್ರಮದ ಆಯೋಜಕರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿರುವ ಎಲ್ಲ ನೋಂದಾಯಿತ ಓಟದವರಿಗೆ ಸುಂದರ ಮತ್ತು ಆಕರ್ಷಕ ಡಿಸೈನಿನ ಟಿ-ಶರ್ಟ್ಗಳನ್ನು ನೀಡಲಾಗುವುದು. ಜೊತೆಗೆ ಪದಕಗಳು ಮತ್ತು ಇ-ಟೈಮಿಂಗ್ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತದೆ. ಓಟ 18 ಆಗಸ್ಟ್ 2024ರಂದು ಬೆಳಗ್ಗೆ 6 ಗಂಟೆಗೆ ಜಿಲ್ಲಾ ನೆಹರು ಸ್ಟೇಡಿಯಂ, ಬೆಳಗಾವಿಯಿಂದ ಪ್ರಾರಂಭವಾಗಲಿದೆ ಎಂದು ಶ್ರೀ ಸುನೀಲ್ ಅಪ್ಟೇಕರ್ ಹೇಳಿದರು.
Medal and trophy and certificate ये सभी मतलब ऑल विनर्स के लिए मिलेगा। तो आज जो है टी शर्ट्स, मैं तो कहूंगा कि आज तक के मैराथन में इतना बेस्ट टी शर्ट्स कभी नहीं दिया गया। और मैं हमारे आदरणीय श्री रवि पाटिल सर जी का मैं आभार मतलब मानता हूं इसके लिए कि उन्होंने ये टी शर्ट्स वगैरह सभी स्पॉन्सर किए। तो मैं आप सभी का स्वागत करता हूं।
ಈ ವೇಳೆ ಮಾತನಾಡಿದ ಡಾ. ರವಿ ಪಾಟೀಲ್, ಇವೆಂಟ್ಗಾಗಿ ಸುಂದರ ಟಿ-ಶರ್ಟ್ಗಳನ್ನು ಪ್ರಾಯೋಜಿಸುತ್ತಿರುವವರು. ಮ್ಯಾರಥಾನ್ ಆರೋಗ್ಯಕರ ಜೀವನ ಶೈಲಿಯನ್ನು ಉತ್ತೇಜಿಸಲು ಅತ್ಯುತ್ತಮ ವೇದಿಕೆಯಾಗಿದ್ದು, ಇತ್ತೀಚೆಗೆ ಪ್ರತಿಯೊಬ್ಬರೂ ಆರೋಗ್ಯಕರವಾಗಿರುವುದು ಬಹುಮಾನವಾಗಿದೆ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ. ಬರುವ ಆಗಸ್ಟ್ 15ರಂದು ಇಂಡಿಪೆಂಡೆನ್ಸ್ ಡೇ ಅಂಗವಾಗಿ 18ನೇ ತಾರೀಕು ಬೆಳಗ್ಗೆ 6 ಗಂಟೆಗೆ ನಾವು ಆರ್ಗನೈಸ್ ಮಾಡಿದ್ದೀವಿ. ಸುನೀಲ್ ಅಪ್ಟೇಕರ್ ಅವರು ಅಪ್ಟೇಕರ್ ಫೌಂಡೇಶನ್ ಕಡೆಯಿಂದ ಮ್ಯಾರಥಾನ್ ರನ್ ಅನ್ನು ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕೆ ಬೆಳಗಾವಿಯ ಜನತೆ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಯಾಕಂದ್ರೆ ಸುನೀಲ್ ಅಪ್ಟೇಕರ್ ಅವರು ಒಬ್ರು ಮಿಸ್ಟರ್ ಇಂಡಿಯಾ. ಅವ್ರು ತಮ್ಮ ಹೆಲ್ತ್ ಜೊತೆಗೆ ಬೆಳಗಾವಿ ಎಲ್ಲ ಜನರ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ಬೇಕು ಅಂತ ಹೇಳಿ ಈ ಆರ್ಗನೈಸ್ ಮಾಡಿದ್ದಾರೆ. ಅದಕ್ಕ ಬೆಳಗಾವಿ ಜನತೆಯಲ್ಲಿ ನಾ ಕಳಕಳಿಯಿಂದ ಕೇಳ್ಕೊತೀನಿ, ತಾವೆಲ್ಲರೂ ಈ ಬರುವ 18ನೇ ತಾರೀಕು ಬೆಳಗ್ಗೆ ಮ್ಯಾರಥಾನ್ ರನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಮ್ಯಾರಥಾನ್ ರನ್ ಅಲ್ಲಿ ಬೇರೆ ಬೇರೆ ಮೂರು ಕ್ಯಾಟಗರಿಯನ್ನು ಮಾಡಲಾಗಿದೆ. 10 ಕಿಲೋಮೀಟರ್, 5 ಕಿಲೋಮೀಟರ್ ಮತ್ತು 3 ಕಿಲೋಮೀಟರ್. 10 ಕಿಲೋಮೀಟರ್ ಬೆಳಗ್ಗೆ ಡಿಸ್ಟ್ರಿಕ್ಟ್ ಸ್ಟೇಡಿಯಂ ಇಂದ ಸ್ಟಾರ್ಟ್ ಆಗಿ ಕರೆಕ್ಟ್ 6 ಗಂಟೆಗೆ ಸ್ಟಾರ್ಟ್ ಆಗಿ ಮಿಲಿಟರಿ ಮಹಾದೇವ್ ಟೆಂಪಲ್ ಮಠವರೆಗೂ ಹೋಗಿ ಮತ್ತೆ ಹೊಳ್ಳಿ ಡಿಸ್ಟ್ರಿಕ್ಟ್ ಸ್ಟೇಡಿಯಂಗೆ ಬರೋದು. ಎರಡನೇದು 5 kilometers run. 5 kilometers run district stadium start ಆಗಿ ರಾಣಿ ಚೆನ್ನಮ್ಮ ಸರ್ಕಲ್ ವರೆಗೂ ಹೋಗಿ ಮತ್ತೆ ಹೊಳ್ಳಿ ರಿಟರ್ನ್ ಡಿಸ್ಟ್ರಿಕ್ಟ್ ಸ್ಟೇಡಿಯಂಗೆ ಹೋಗುದು. 3 kilometers run will be fun run. ಅದು ಸೀನಿಯರ್ ಸಿಟಿಸನ್ಸ್ ಇರ್ಬೋದು, ಯಾರಿಗೂ ಓಡ್ ಬಹಳ ನಡೆಯಕ್ ಆಗಂಗಿಲ್ಲ ಅಂತವ್ರೆಲ್ಲ ಫನ್ ರನ್ ಅಲ್ಲಿ ಸ್ವಲ್ಪ ಪಾರ್ಟಿಸಿಪೇಟ್ ಮಾಡ್ಬೋದು. ಪ್ರತಿಯೊಬ್ಬರಿಗೂ ಪಾರ್ಟಿಸಿಪೆಂಟ್ ಅವರಿಗೆ ನಾವು ಟಿ ಶರ್ಟ್ ಕೊಡ್ತಾ ಇದೀವಿ, ಒಳ್ಳೆ ಕ್ವಾಲಿಟಿ ಮೆಡಲ್ ಕೊಡ್ತಾ ಇದೀವಿ ಮತ್ತು ಸರ್ಟಿಫಿಕೇಟ್ ಕೊಡ್ತಾ ಇದೀವಿ. ಅದಕ್ಕೆ ಆ ಬೆಳಗಾವಿ ಜನತೆಯರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾ ಕೇಳ್ಕೊತೀನಿ. ಮತ್ತೆ ಇದ್ರ ಜೊತೆಗೆ ಆಂಬ್ಯುಲೆನ್ಸ್ ಸರ್ವಿಸ್ ಅನ್ನು ಕೊಡ್ತಾ ಇದೀವಿ, ವಾಟರ್ ಪಾಯಿಂಟ್ ಮಾಡ್ತಾ ಇದೀವಿ ಪರ್ ಎವ್ರಿ ಕಿಲೋಮೀಟರ್ಸ್ಗೆ. ಆಮೇಲೆ ORS sachets ಕೊಡ್ತಾ ಇದೀವಿ. ಇದು ಯಾಕೆ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಬೆಳಗಾವಿ ಜನತೆ ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ಲಿ, ಎಲ್ಲರೂ ಹೆಲ್ತ್ ಕಾನ್ಶಿಯಸ್ ಆಗ್ಲಿ ಅಂತ ಹೇಳಿ ಮಾಡ್ತಾ ಇದೀವಿ. ಅದಕ್ಕೆ ತಾವೆಲ್ಲರೂ ಇವ್ರು ನಮ್ಮ ಸುನೀಲ್ ಅಪ್ಟೇಕರ್ ಆರ್ಗನೈಸ್ ಮಾಡಿದ, ಅಪ್ಟೇಕರ್ ಫೌಂಡೇಶನ್ ಇಂದ ಆರ್ಗನೈಸ್ ಮಾಡಿದ ನಮ್ಮ ಇಂಡಿಪೆಂಡೆನ್ಸ್ ಡೇ ಅನುಕೂಲ ಅಂಗವಾಗಿ ಈ ಮ್ಯಾರಥಾನ್ ಅಲ್ಲಿ ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಇದನ್ನ ಗ್ರ್ಯಾಂಡ್ ಸಕ್ಸಸ್ ಮಾಡ್ಬೇಕಂತ ತಮ್ಮೆಲ್ಲರೂ ಕಳಕಳಿಯಿಂದ ಕೇಳ್ಕೊತೀನಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಶ್ರೀ ವಿಲಾಸ್ ಪವಾರ್ ಮತ್ತು ಜಗದೀಶ್ ಶಿಂದೆ ಹಾಜರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.